Dharmasthala ಕ್ಕೆ ಪರ್ಯಾಯ ದೇವಸ್ಥಾನವಾಗಿ ತಿಮರೋಡಿಯಲ್ಲಿ ಒಂದು ಬೀಡಾಗಿ ದೇವಸ್ಥಾನವನ್ನು ಕಟ್ತಾ ಇದ್ದಾರೆ.
ಸಾಧ್ಯವಿಲ್ಲ ಸ್ವಾಮಿ. Dharmasthala dharmasthala ವೇ, ಅದು ಕುಟುಂಬಪುರ ಕುಟುಂಬಪುರವೇ. ಏನು ಅಲ್ಲಲ್ಲಿ ಕಟ್ಟಲಿಕ್ಕೆ ಏನದು ಒಂದು ಗೂಡಂಗಡಿ ಅಲ್ಲ ಅದು ಸ್ವಾಮಿ, ಅದೊಂದು ಶಕ್ತಿಪೀಠ ಸ್ವಾಮಿ ಅದು. ಅದನ್ನು ಎಲ್ಲೆಲ್ಲೋ ನನ್ನ ಮನೆಯಲ್ಲಿ ಕಟ್ಟಿದ್ದ ತಕ್ಷಣ ಇಲ್ಲಿಗೆ ಓಡಿ ಬರ್ತಾರೆ ಅಂತೇಳಿ. ಅಲ್ಲಿದ್ದದ್ದು ಅಲ್ಲೇ ಇರಬೇಕು, ಇಲ್ಲಿ ಇದ್ದದ್ದನ್ನು ಏನು ಕೊಂಡೋಗಿದ್ದಾರ ಅದು ಇಲ್ಲಿಗೇ ಬರಬೇಕು. ಗೊತ್ತಾಯ್ತಾ? ಅರ್ಥ ಆಗ್ತದಲ್ಲ ನಿಮಗೆ? ಅಲ್ಲಿ ಇದ್ದದ್ದಲ್ಲೇ ಇರಬೇಕು, ಇಲ್ಲಿ ಇದ್ದದ್ದನ್ನು ಏನು ಕಿತ್ಕೊಂಡು ಹೋಗಿದ್ದಾರಲ್ಲ ಅಲ್ಲಿಗೆ, ಅದು ಇಲ್ಲಿಗೇ ಬರಬೇಕು.
ಅಂದ್ರೆ ಇಲ್ಲಿ ಇದ್ದದ್ದನ್ನು ಕಿತ್ಕೊಂಡು ಹೋಗಿದ್ದಾರೆ.
ಅದು ಇತಿಹಾಸ ಹೇಳ್ತದೆ ಮುಂದೆ.
ಹ್ಮ್ ಹ್ಮ್ ಹ್ಮ್
ಅದು ಆ ಶೃಂಗೇರಿಯ ಜಗದ್ಗುರು ಪೀಠಕ್ಕೂ ಕೂಡ ಗೊತ್ತಿದೆ ಏನು ಅಂತ ಹೇಳಿ, ಇತಿಹಾಸ ಏನು ಅಂತೇಳಿ.
ಹ್ಮ್.
ಅದು ಮುಂದಿನ ದಿನಗಳಲ್ಲಿ ಗೊತ್ತಾಗ್ತದೆ ಸಮಾಜಕ್ಕೆ. ಅಲ್ಲಿದ್ದದ್ದು ಅಲ್ಲೇ ಇರಬೇಕು, ಇಲ್ಲಿದ್ದದ್ದು ಇಲ್ಲಿಗೇ ಬರಬೇಕು. ಕಾಲ ತಸ್ಮೈ ನಮಃ. ಅದನ್ನು ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಕಾಲವೇ ಉತ್ತರ ಕೊಡೋದು, ಕಾಲವೇ ಉತ್ತರ ಕೊಡ್ತದೆ. ಏನು ಸನಾತನ ಹಿಂದೂ ಧರ್ಮದ ಪರಂಪರೆಯನ್ನೇ ಒಡೆದು ನಾಶ ಮಾಡಿ ಇಡೀ ಹಿಂದುವಿ ಸಮಾಜವನ್ನೇ ಒಂದು ಷಡ್ಯಂತ್ರದ ಮುಖಾಂತರ, ಒಂದು ಪಿತೂರಿಯ ಮುಖಾಂತರ ಏನು ಒಡಿಲಿಕ್ಕೆ ಯೋಚನೆಯನ್ನು ಮಾಡಿದ್ದಾರೋ, ನಾವು ಹೇಳ್ತೇವಲ್ಲ ಹಿಂದಿನ ಕಾಲದಲ್ಲಿ ನಾವು ಭಾಷಣ ಮಾಡುವ ಭಾಷಣ ಬಿಗಿತೇವೆ, ಮೊಘಲರ ಸಾಮ್ರಾಜ್ಯ, ಫ್ರೆಂಚರು, ಡಚ್ಚರು, ಹೂಣರು, ಗ್ರೀಕರು, ಬ್ರಿಟಿಷರು ಹೇಳ್ತೇವಲ್ಲ, ಯಾರಿಂದಲೂ ಈ ದೇಶವನ್ನು ಆಳ್ಲಿಕ್ಕೆ ಆಗ್ಲಿಲ್ಲ. ಸ್ವಲ್ಪ ಸ್ವಲ್ಪ ದಿವಸ ಆಗಿ ಎಲ್ಲ ನಾಶ ಆಗಿ ಹೋಗಿದ್ದಾರೆ. ಈಗ ರೆಕಾರ್ಡ್ಲಿ ಆಗಿ ಈ ದೇಶವನ್ನು ಆಳ್ಲಿಕ್ಕೆ ಹೊರಡುವಂತ ಒಂದು ಪಂಗಡ ಇದೆ. ಆ ಪಂಗಡಕ್ಕೆ ನಾಂದಿ ಆಡ್ಲಿಕ್ಕೆ ಆ ಸೌಜನ್ಯ ಅನ್ನುವಂಥ ಮಗು Dharmasthala ದಲ್ಲಿ ಹುಟ್ಟಿರುವಂಥದ್ದು. ಗೊತ್ತಾಯ್ತಲ್ವಾ? ಇದೇನು ನಾಟಕ ಅಲ್ಲ. ಇಲ್ಲಾದ್ರೆ ಯಾಕೆ ಸೌಜನ್ಯಳ ಹಿಂದೆ ಸೌಜನ್ಯಳ ಮುಂದೆ ಇಷ್ಟು ಅತ್ಯಾಚಾರ ಕೊಲೆ ಪ್ರಕರಣ ಆಯ್ತಲ್ಲ, ಯಾಕೆ ಜೀವಂತ ಆಗಿಲ್ಲ ಯಾವುದು ಕೂಡ? ಯಾಕೆ ಸ್ವಾಮಿ? ಯೋಚನೆ ಮಾಡಿ. ನಿಮ್ಮ ನಿಮ್ಮ ಮನೆಯ ದೇವರುಗಳಿಗೆ, ದೈವ ದೇವರುಗಳಿಗೆ ಪ್ರಾರ್ಥನೆ ಮಾಡಿ ಕೇಳಿ, ಈ ಹೋರಾಟ ಯಾವ ಕಾರಣಕ್ಕೆ ನಡೀತಿದೆ ಅಂತೇಳಿ ಗೊತ್ತಾಗ್ತದೆ ನಿಮಗೆ. ಯಾರು ರೇಪಿಸ್ಟ್ಗಳು, ಅತ್ಯಾಚಾರಿಗಳಿದ್ದಾರೆ ಅವರು ಇದೀಗಲೇ ಅಷ್ಟಮಂಗಳ ಪ್ರಶ್ನೆ ಇಟ್ಟು ತಿಳ್ಕೊಂಡಾಗಿದೆ, ನಮ್ದು ಮುಗಿದ ಅಧ್ಯಾಯ ಅಂತೇಳಿ ಗೊತ್ತಿದೆ ಅವರಿಗೆ. ಗೊತ್ತಾಯ್ತಲ್ವಾ? ಜನಸಾಮಾನ್ಯರಿಗೆ ಇದು ಏನು ಹೋರಾಟ ಅಂತೇಳಿ ಗೊತ್ತಾಗ್ಲಿಲ್ಲ. ಮುಂದಿನ ದಿನಗಳಲ್ಲಿ ಆದಷ್ಟು ಬೇಗ ಗೊತ್ತಾಗ್ತದೆ. ಇದು ಎಂಥವರನ್ನು ಬಿಡುವುದಿಲ್ಲ. ಇಲ್ಲಿ ದುಡ್ಡು, ಅಧಿಕಾರ, ಕುರ್ಚಿ ಯಾವುದು ಕೂಡ ನಡೆಯುವುದಿಲ್ಲ. ಈ ಹೋರಾಟದಲ್ಲಿ ಸತ್ಯ ಮಾತ್ರ ಎದ್ದು ಬಂದು ನಿಲ್ತದೆ, ಧರ್ಮ ಎದ್ದು ಬಂದು ನಿಲ್ತದೆ.
ನ್ಯಾಯ ಎದ್ದು ಬಂದು ನಿಲ್ತದೆ ಈ ಹೋರಾಟದಿಂದ. ಅದಕ್ಕೋಸ್ಕರ ಕಳೆದ 13 ವರ್ಷಗಳಿಂದ ನಿರಂತರವಾಗಿ ಮಹಾಭಾರತ ಎಷ್ಟು ವರ್ಷ ನಡೆದಿದೆ, ರಾಮಾಯಣ ಎಷ್ಟು ವರ್ಷ ನಡೆದಿದೆ, ಅದೇ ರೀತಿ ಸ್ವಾಮಿ ಇದಕ್ಕೆಲ್ಲ ಒಂದು ಕಾಲಘಟ್ಟ ಇದೆ. ಇದು ಕಲಿಯುಗ, ಇದು ಕಲಿಯ ಮಹಿಮೆ. ಇಲ್ಲಿ ಕೂಡ ಅಂಥದ್ದೇ ಒಂದು ಮಹತ್ತರವಾದಂಥ ಬದಲಾವಣೆ ಆದಷ್ಟು ಬೇಗ ಬಂದೇ ಬರ್ತದೆ. ಆ ಆಶಾಭಾವನೆಯನ್ನು ಇಟ್ಕೊಂಡೇ ಅದೇ ಗುಂಗಿನಲ್ಲಿ ನಾವು ಎಷ್ಟು ದೊಡ್ಡವ ಕೂಡ ಅತ್ಯಾಚಾರಿಗಳ, ರೇಪಿಸ್ಟ್ಗಳ, ಕಾಮಂದರ ಪರವಾಗಿ ನಿಂತರ ಕೂಡ ನಾವು ಲೆಕ್ಕಿಸದೆ ಹೋರಾಟವನ್ನು ಮಾಡ್ತೇವೆ. ಲೆಕ್ಕಿಸದೆ. ನಮ್ಮ ಹಿಂದೆ ಇರುವುದು ಆ ಅಣ್ಣಪ್ಪ ಸ್ವಾಮಿ, ಆ ಮಂಜುನಾಥ ದೇವರು, ಸನಾತನ ಹಿಂದೂ ಧರ್ಮದ ಮುಕ್ಕೋಟಿ ದೈವ ದೇವರು ದೇವತೆಗಳು ನಮ್ಮ ಜೊತೆ ಇದ್ದಾರೆ. ಇದೇ ಶಕ್ತಿಯಿಂದ ನಾವು ಹೋರಾಟ ಮಾಡೋದು. ನಮಗೆ ಬೇಕಾಗಿರುವಂತು ಸತ್ಯವಂತ, ನ್ಯಾಯವಂತ, ಧರ್ಮವಂತ ಜನಗಳು ಮಾತ್ರ, ಜನಗಳ ಶಕ್ತಿ ಮಾತ್ರ ಬೇಕು ನಮಗೆ. ಜನಗಳ ಶಕ್ತಿ ಬೇಕು ನಮಗೆ. ಇವತ್ತು ಜನಗಳ ಶಕ್ತಿ ಒಟ್ಟಾಗ್ತಾ ಇದೆ. ಆ ಶಕ್ತಿಯಿಂದಲೇ ನಾವು ನ್ಯಾಯವನ್ನು, ಸತ್ಯವನ್ನು, ಧರ್ಮವನ್ನು ಪಡ್ಕೊಳ್ತೇವೆ ಅನ್ನುವಂಥ ಹೋರಾಟವನ್ನು 13 ವರ್ಷದ ಹಿಂದಿನಿಂದ ಮಾಡಿಕೊಂಡು ಬಂದಿದ್ದೇವೆ, ಮುಂದೆಯೂ ಕೂಡ ಮಾಡ್ತೇವೆ. ಇದು ನಮ್ಮ ಸತ್ಯ.
ಓಕೆ.
ನಮಗೆ ಯಾರದೇ ಯಾರ ದೇವಸ್ಥಾನ ಇಟ್ಕೊಳ್ಳಿ, ಅದು ಪುರಾಣ ಕಾಲದಲ್ಲಿ ಇತಿಹಾಸದಲ್ಲಿ ಯಾವ ರೀತಿ ಅದೇ ರೀತಿ ಇರಬೇಕು. ಅದನ್ನು ಕೆಡವಲಿಕ್ಕೆ ಇಲ್ಲ. ಯಾಕೆ ಕೆಡವಬೇಕು? ರಾಮನ ಮಂದಿರವನ್ನು ಕೆಡವಿದ್ದಕ್ಕೆ ಅಲ್ಲ, ಅಲ್ಲಿ ಪುನಃ ನಿರ್ಮಾಣ ಮಾಡಿದ್ರು ರಾಮನ ಮಂದಿರ. ಹಿಂದೆ ಹಾಗೆ ಇರ್ಬೇಕಂತ ಮಾಡಿದ್ದಲ್ಲ. ಹಾಗಾದ್ರೆ dharmasthala ಕ್ಕೆ ಆಗುವಾಗ ಯಾಕೆ ಆಗೋದಿಲ್ಲ? ಅದು ಆಗ್ಲೇಬೇಕಲ್ಲ, ಆಗ್ಲೇಬೇಕು, ಆಗ್ಲೇಬೇಕು.
Excellence, excellence, excellence NEET Academy. 150 topics, complete concept of biology, chemistry, physics, most simplified methods, easy to understand, hard to forget explanation. All these in Excellence NEET Academy, Vidyaranyapura.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.